ಚೆನ್ನಾಗಿದ್ದೀವ?
ಹ್ಞೂ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿನಿ ಕಣವ. ಏನಂದ್ರೆ ಡಾಕ್ಟ್ರು?
ಅದೇ ಕಣದ್ಕೆ ಪ್ರೆಗ್ನೆಂಟ್ ಅಂತಲ್ಲ, ಹತ್ತು ಕಿಲೋ ಸಹ ತಲೆ ಸುತ್ತು ವಾಂತಿ ಹಿಂಗ ಆಗದೆ ಏನಿಲ್ಲ ಅಂದ್ಬಿಟ್ಟು ಮಾತ್ರೆ ಮೆಡಿಸನ್ ಎಲ್ಲ ಬರ್ಕೊಟ್ಟವ್ರೆ.
ಅಯ್ಯೋ ನನಗೆ ಗಾಬರಿ ಹಿಡ್ದೋಯ್ತು ಸೌಮ್ಯ ಹಂಗಂದ್ಲ. ಅವ್ವ ಫೋನ್ ಮಾಡಿತ್ತು, ಅದಕ್ಕೆ ಅತ್ತ ಹುಷಾರಿಲ್ದಾನೆಯ ಹಾಸ್ಪಿಟ್ಲ್ ಕರ್ಕೊ ಹೋಯ್ತಾ ಇದಾರಂತೆ ಅಂದ್ಬಿಟ್ಟು ನಾನು ಕೈ ಕಾಲೇ ಓಡ್ನಿರಕಂತಾಯಿ. ಅದಕ್ಕೆ ನೋಡ್ಕೊ ಬರೋದ ಅಂದ್ಬಿಟ್ಟು ಬಸ್ಗೆ ಬಂದೆ. ನಿಮ್ಮ ಅಣ್ಣನೂ ಇತ್ತಿತ್ತಿಲ್ಲ, ನಿಮ್ಮ ಅಣ್ಣ ಇದ್ರ ಕೂಟ್ರಲ್ಲಿ ಕರ್ಕೊ ಬರೋ ಜೊತೆಲಿ ಇತ್ತಿತ್ತಿಲ್ವಲ್ಲ ಅವರು, ಅದಕ್ಕೆ ಬಸ್ಗೆ ಬಂದೆ.
ಅತ್ತೆ ಚೆನ್ನಾಗಿದ್ದೀರಾ?
ನಮ್ದು ಏನು ಚಂದಪ್ಪ, ನೀವು ಚೆನ್ನಾಗಿರ್ಬೇಕು. ಹುಷಾರವ?
ಹ್ಞೂ ಅವ್ವ, ಚೆನ್ನಾಗಿದ್ದೀರಾ?
ನಮ್ದು ಏನು ಚಂದ, ನೀನು ಚೆನ್ನಾಗಿರ್ಬೇಕು. ಏನೋ ದೇವರು ಈಗ್ಲಾರೆ ಕಂಡ್ಬಿಡ್ತಲ್ಲ ಬುಡತ್ತಾಗೆ.
ಅಯ್ಯೋ ಇವಳ್ದೇ ಒಂದು ಇದಾಗಿತ್ತು, ಒಂದು ಆಗ್ನಿವಲ್ಲ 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 ಅಂತವ. ಸದ್ಯಕ್ಕೆ ಹೆಂಗೋ ಆಯಿತು ಕಣವ.
ಅಚ್ಚುಕಟ್ಟಾಗಿ ಪೆಟಾರಿಯ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಹೋಗವ ತಾಯಿ. ಇನ್ನು ಬ್ಯಾರೇನು ಬೇಡ ಏನು ಬೇಡ, ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗಿ.
ಅದೇ ಕಣತ್ತೆ ನಾನು ಹಂಗೆ ಅಂತ ಇರೋದು. ಅದೇ ಯಾಕೆ ಬೇಕು ಬೇರೆ ಇರೋದು ಬೇಡ, ಬಿಡೋದು ಬೇಡ. ಈಗ ಹೆಂಗೆ ಅತ್ತೆ ಸೊಸೆರು ಒಂದು ಅಣ್ಕೆ ಮಾಡ್ಕೊ ಹೋಯ್ತಾ ಇದಾರೆ ಹಂಗಿರ್ಲಿ. ಆಗ ಅವ್ರು ಒಂದಿನ ಅನ್ಬಿಟ್ಟೈತ ನಾನು ಬೇರೆ ಹೋಗಿದ್ದು, ಸುಮ್ಮನೆ ಅವ್ರಿಗೂ ನೆಮ್ಮದಿಲ್ಲ ನಮಗೂ ನೆಮ್ಮದಿಲ್ಲ ಅನ್ಕೊಂಡು ಈಗ ಹೆಂಗವ್ರೆ ಹಂಗೆ ನಗ್ ನಗಿತಾ ಇತ್ಕೊಂಡು ಹೋಗ್ಬಿಟ್ರೆ ನಮಗೂ ಖುಷಿನೇ ಅಲ್ವತ್ತೆ.
ಅಲ್ವಪ್ಪ, ಚೆನ್ನಾಗಿರ್ಲಿ ಅಂತಾನೆ ತಾನೇ ಎಲ್ಲರೂ ಆಸೆ ಮಾಡೋದು. ಹೆಂಗೋ ಚೆನ್ನಾಗಿರ್ಲಿ ಯಾಕಪ್ಪ, ಯಾರು ಬೇಡ ಅಂದಿದ್ದರು. ಚೆನ್ನಾಗಿ ಇತ್ಕೊಂಡು ಹೆಂಗೋ ಹೋಲಿ. ನೋಡ್ ಮಗ, ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಮನೆ ಅಂದ್ಮೇಲೆ ಒಂದು ಮಾತುಕತೆ ಬಂದೇ ಬರ್ತವೆ ಕಲೆ ಪುಟಿ. ನಿನ್ಗಾದ್ರೂ ಅಷ್ಟೇಯ, ಇನ್ಮೇಲೆ ಚೆನ್ನಾಗಿರಿ ನೀನು ಜಾನಕಿ, ಸುಮ್ಮನೆ ಚೆನ್ನಾಗಿರ್ರವ. ಇನ್ನು ಯಾಕೆ ಹೊಡ್ದ ಕಡೆ ಇನ್ನು ಯಾರಿಗೆ?
ಅಯ್ಯೋ ಅದಕ್ಕೆ ಇನ್ನು ಯಾರ್ಗತ್ಕೆ ನಿಮ್ಮ ಕಣ್ಮಟ್ಗೆ ನಾವೇನು ಗಲಾಟೆ ಮಾಡೋ ಅಂತಾಳ, ಬೊಯ್ಯಳ ಆಡಳ ಇವಳೆಯ. ಅವ್ರ ಇವ್ರ ಮಾತು ಚಾಡಿ ಮಾತು ಕಟ್ಕೊಂಡು ನಮ್ಮ ಮಾತ್ಗಳು ಇತ್ವೈಕಿಲ್ಲ, ಕಂಡವ್ರ ಮಾತ್ಗಳು ಇತ್ ಇತ್ವಾಗದಲ್ವ. ಹಂಗು ಮನೆ ದಿವಸ ಹೋಗಿ ಅಲ್ಲಿ ದೊಡ್ಕವಳೆ, ಅಲ್ಲೆಲ್ಲ ಸುತ್ಕೊಂಡ್ ಬಳಸ್ಕೊಂಡು ಸೌದೆ ಆಯ್ಕ ಬಂದವಳೆ. ನಾನೆಲ್ಲ ಸೋಕ್ ನಂಗೆ ಆಗ್ಬಿಟ್ಟದೆ ಅನ್ಕೊಂಡು ಸೋಕ್ ತಕೊಡೋದ ಅನ್ಕೊಂಡು ಬಂದ, ಏನು ಮೇಕೆದ್ದಿಲ್ಲ ಮನ್ಗಳಳೆ. ನನಗೆ ಕೈ ಕಾಲೇ ಬರ್ನಿಲ್ಲ ಅವ್ನು ನೋಡ್ಬಿಟ್ಟು, ಇದೇರಪ್ಪ ಹಿಂಗೆ ಮುದುರ್ಕ ಮನ್ಗಳಲ್ಲ ಅನ್ಕೊಂಡು ಆಗ ಒಂದೇ ವರ್ಷ ಕರ್ಕ ಬಂದಿದ್ದು ಹಾಸ್ಪಿಟ್ಲಿಗೆ. ಚೆಕಪ್ ಮಾಡ್ಬಿಟ್ಟೆಲ್ಲ ಹೇಳಿದ್ರು ನೀ ಹಿಂಗೆ ನೀರು ನಿಂತವೆ ಅಂತ. ಹೆಂಗೋ ಸದ್ಯಕ್ಕೆ ಒಂಥರ ಮನ್ಸಿಗೆ ಸಮಾಧಾನ ಆಯ್ತು ಕಣದ್ಕೆ.
ಅಯ್ಯೋವ ಒಳ್ಳೇದಾಗ್ಲಿ ಸುಮ್ಕಿರು, ಒಳ್ಳೇದಾಗ್ಲಿ. ಅದನ್ನೆಲ್ಲ ಕೇಳೋದು.
ಅತ್ತೆ ಬರತ್ತೆ ಕ್ಯಾಂಟೀನಲ್ಲಿ ಕಾಪಿನಾರು ಕುಡೀವ್ರಿ.
ಬ್ಯಾಡಕ ಹೋಗಪ್ಪ, ಬ್ಯಾಡಕನ್ ಹೋಗು. ನನ್ನ ಕಾಪಿಗೆ ಹೋಟ್ಲು ಪಟ್ಲು ನಾನು ತಿನ್ನಕ್ಕೂ ಇಲ್ಲ ಕುಡಿಯಕ್ಕೂ ಇಲ್ಲ ಕತೆ.
ನೀವು ಚೂರ ಚೆನ್ನಾಗದೆ ಕತೆ ಹೋಟ್ಲು, ಏನು ನೋಡಿ ಕ್ಲೀನ್ ಆಗದೆ ಕತೆ.
ಬ್ಯಾಡಕ ಹೋಗಪ್ಪ. ಯಾರದು ನೋಡಿ, ಅಷ್ಟೊಂದು ಪೇಷಂಟ್ ಹತ್ರ ಒಬ್ಬರು ಅಟೆಂಡರ್ ಇರ್ಬೇಕು ಅಷ್ಟೇನೆ. ಒಂದು ಪೇಷಂಟ್ ಹತ್ರ ಒಬ್ಬರು ಮಾತ್ರ ಅಟೆಂಡರ್ ಇರಬೇಕು. ಏನು ಮಾಡ್ತಾ ಇದ್ದೀರಾ ನೀವೆಲ್ಲ? ಹಾಂ, ಏನು ಮಾಡ್ತಾ ಇದ್ದೀರಾ? ಬನ್ನಿ ಈ ಕಡೆ ಎಲ್ಲ ಬನ್ನಿ ಅಮ್ಮ. ಎಲ್ಲ ಒರೆಸ್ತಾ ಇದ್ದಾರೆ ಈ ಕಡೆ ಬನ್ನಿ, ನೀವು ಹೊರಗಡೆ ಹೋಗಿ ಬನ್ನಿ. ಬನ್ನಿ ಅಮ್ಮ. ಏನು ಅಳ್ಳಾಡಲ್ವಲ್ಲ ನೀವು? ಬಾ ತಾಯಿ, ಮತ್ತೆ ಆಚೆಲ್ಲಾರು ಕೂತ್ಕೊಳ್ಳೋದೆ ಮಗ ಮನಿಕೊಂದೊಳಗೆ ಬರ್ತೀವಿ.
ಅವ ಇರವೇ ಮನೆಗೆ ಹೋಗಕ್ಕಾಯ್ತದೆ.
ಇರು ಇರು, ಮನಿಕೋ, ನಾವು ಆಚೆಲಿ ಇರ್ತೀವಿ. ಯಾವ ಕಳಿಸ್ತೀವಿ ಅಂದ್ರು?
ಕಳ್ಸಾರಂತೆ ಕಣಕ್ಕೆ ಮಧ್ಯಾಹ್ನ ಮೇಲೆ ಇನ್ನೊಬ್ರು ಡಾಕ್ಟರ್ ಬರ್ಬೇಕಂತ ಅವ್ರು ನೋಡ್ಬಿಟ್ಟು ಕಳಿಸ್ತೀವಿ ಅಂದ್ರು.
ಹಾಂ ಸರಿ ಕಣವ. ಬಾ ತಾಯಿ, ಬೈತಾರೆ ಬಾ.
ಸರಿ ನಡೀರತ್ಕೆ ನಡ್ರತ್ಕೆ ಚೆನ್ನಾಗಿರ್ತದೆ ಕತ್ ನಡೀರಿ, ಕ್ಯಾಂಟೀನಲ್ಲಿ ಕುಡೀರಿ ಕಾಪಿನಾರೇ.
ಅಯ್ಯೋ ಬೇಡ ಕಣವ, ಕ್ಯಾಂಟೀನು ಪ್ಯಾಂಟೀನ್ ನಮ್ಗೆ ಯಾವುದು ಬೇಡ, ಸುಮ್ಕಿರು.
ಅದಕ್ಕೆ ನಡೀರಿ, ನೀವೇ ನಿಂಗೆ ನಡೀರತ್ಕೆ ಆಯ್ತು ನಡೀರಿ, ಬೇಜಾರು ಮಾಡ್ಕೋಬೇಡಿ.
ಚೆನ್ನಾಗಿರ್ತದೆ ಕಣದ್ಕೆ ತರೋಣ ಇಲ್ಲಿಗೆ ಒಂದೊಂದು ಲೋಟ ತರೋಣ.
ಬೇಡಕ್ಕೆ ಸುಮ್ಕಿರು, ನಾನು ಕುಡಿಯಕ್ಕಿಲ್ಲ. ನಾನು ನಾನು ಹಂಗೆಲ್ಲ ಆಸೆ ಮಾಡಕ್ಕಿಲ್ಲ ನನ್ಕನ. ನಂಗೆ ಯಾವುದು ಬೇಡ. ಬುರಾಗ ಹಿಟ್ಟು ಮಾಡಿದ್ಲ, ಊಟ ಮಾಡ್ಬಿಟ್ಟು ಬಂದೆ. ಹ್ಞೂ, ಕವಿತಾ ಮಾಡಿತ್ತು.
ಮನೇಲಿ ಚೆನ್ನಾಗಿದಾರ ಅದಕ್ಕೆ ಅಲ್ಲವ?
ಹ್ಞೂ, ಚೆನ್ನಾಗವ್ರೆ ಕಣವ, ಚೆನ್ನಾಗವ್ರೆ ಅಲ್ಲವ.
ಅವಳು ಬಂದಿದ್ಲ ನಾಗಿ?
ಅವಳ್ಯಾಕೆ ಬಂದಳು? ಈಗೇನೋ ಫೋನ್ ಮಾಡಿದ್ಲಂತೆ ಕವಿತನ್ ಕುಟೆ ನೆನೆ ದಿವಸ, ದುಡ್ಡು ರೆಡಿ ಮಾಡ್ಕತೇವಿ, ಬರ್ಕೊಟ್ಬಿಟ್ರವ ನಾನು ಸೊಸೆ ಹೆಸ್ರಿಗೆ ಅಂತ. ಬರ್ಸ್ಕೊಳ್ಳಿ ಹೇಳ್ತಾಯಿ, ಸೊಸೆ ಹೆಸ್ರುಗಾರು ಬರ್ಸ್ಕೊಳ್ಳಿ, ಅವಳ ಹೆಸ್ರುಗಾರು ಬರ್ಸ್ಕೊಳ್ಳಿ, ಇಲ್ಲ ಆದಿಲ್ ಹೋಗೋರ್ಗೆ ಯಾರಿಗಾರು ಬರ್ದು ಬಿಡಿ ಅಂದ್ರು ಸರಿನೇ. ನಮಗೇನು ದುಡ್ಡು ಕೊಟ್ಮೇಲೆ ಅಲ್ಲಕನವ ಒಂದು ಚೂರಾರು ನಿಯತ್ ಬೇಡವವ? ಹಾಂ, ತಾಯಿನ ನಾವನ್ಗೆ ಒಂದು ಚೂರಾರು ನಿಯತ್ತು ಅನ್ನೋದಿಲ್ವಲ್ಲ. ಯಾತು ಮಾಡಿದ್ರು ಇವರು? ಎಷ್ಟು ಓಡಾಡ್ಕೊಂಡು ನಮ್ಮ ಮಳಿ ಮೈಯ ಮಾಡವನೆ. ಅವ್ರಿಗೆ ನಾವು ಉಳಿಸ್ಕೋಬೇಕು ಮನ್ಸು ಅನ್ನೋದು ಗೊತ್ತೇ ಇಲ್ವಲ್ಲ. ಯಾವ ಥರ ಬುದ್ಧಿ ಕಲ್ತಾರೆ ನೋಡು ಮತ್ತೆ. ಥೂ, ಆದರೂ ಈ ಥರ ನಿಯತ್ತಿಲ್ ಜನಗಳು ಅಂತ ಗೊತ್ತಿತ್ತಿಲ್ಲ ಕಣವ ನಿಜವಾಗ್ಲೂ ನನಗೆ.
ದೇವ್ರಣಗೂ ನನಗೂ ಗೊತ್ತಿಲ್ಲ ಕಣದ್ಕೆ, ನೀವು ಏನಾರು ಅನ್ಕೊಳ್ಳಿ. ದೇವ್ರಣಿಗೂ ನನಗೂ ನಾನು ಭಾಳ ಒಳ್ಳೆಯವಳು, ಭಾಳ ನಿಯತ್ತಾಗವಳೆ ಅಂತಾನೆ ಅನ್ಕೊಂಡಿದ್ದು ಕಣದ್ಕೆ ನಾನು. ಈ ಥರ ನಿಯತ್ ಕೆಟ್ಟ ಬುದ್ಧಿ ಕಲ್ತವೆ ಅಂತ ನನಗೂ ದೇವ್ರಣಿಗೂ ಗೊತ್ತಿದ್ದಿಲ್ಲ ನನಗೆ. ಅಲ್ಲ ಕಣದ್ಕೆ ನಾನು ಅಷ್ಟೆಲ್ಲ ಓಡಾಡ್ಕೊಂಡು ಮದುವೆ ಮಾಡಿಸಿ ನಿಮ್ಮ ತಾವು ಬಾ ಅಣ್ಣನ ತಾವು ದುಡ್ಡ ಇಸ್ಕೊಟ್ಟೆ ಐವತ್ತು ಸಾವಿರ ರೂಪಾಯಿ ಆ ಕೈಗೆ ಅಯ್ಯೋ ಖರ್ಚಿಗೆಲ್ಲ ಚಪ್ರದಟ್ಟೆ ಖರ್ಚಿಗೆ ಅನ್ಕೊಂಡು ಪರದಾಡ್ತಿದ್ದ ಅಂದ್ಬಿಟ್ಟು ದುಡ್ಡ ನಾನು ಇಸ್ಕೊಟ್ಟಿನಿ ಅಣ್ಣಂಗೆ ಹೇಳ್ಬಿಟ್ಟು. ಆ ಇವಳು ಕೇಳಕ್ಕೆ ಹೋಗಿದ್ರೆ ದುಡ್ಡು ಕೊಡ್ಬೇಕಾಗಿರೋದು ಕೇಳಕ್ಕೆ ಹೋಗಿರೋದಕ್ಕೆ ಇವಳು ಮುನ್ಸ್ ಕಟ್ಕೊಂಡ್ಲಲ್ಲ. ಇವತ್ತು ಹಂಗಾರೆ ದುಡ್ಡಿಗೆ ಬೆಲೆ ಎದಕ್ಕೆ ದುಡ್ಡಿಗೆ ಬೆಲೆ, ಮುನ್ಸತ್ವಕ್ಕೆ ಏನು ಬೆಲೆ ಇಲ್ವಂಗಾರೆ. ಆದ್ರೂ ಈ ಥರ ನಿಯತ್ತಿಲ್ದವ್ರು ಅಂತ ದೇವ್ರ ಹಣೆಗೂ ಗೊತ್ತಿತ್ತಿಲ್ಲ ಕಣಕ್ಕೆ ನನಗೆ. ನೀವೇನಾರು ಅಂದ್ಕೊಳ್ಳಿ, ಏನು ಆ ಥರ ಮಾತಾಡೋ ತುಪ್ಪ ಸುರಿಯಾಗಿ ಮಾತಾಡ್ತಿದ್ದವಳು ಈಗ ಈ ಥರ ಬದಲಾವಣೆಯ. ಆ ತಿರ್ಕೆಗೆ ಐಸ್ಪುರಿ ಬಂದರೆ ಎದ್ ಮಧ್ಯರಾತ್ರಿ ಕೊಡೆ ಹಿಡ್ಕೊಂಡು ತಿರುಗಿದ್ರು ಅನ್ನಂಗೆ ಈ ಥರ ತಿರ್ಕೆ ಆಟನೂ ಕಲ್ತಾರದಕ್ಕೆ.
ಬೆಂಕಿ ಇಕ್ಕ ನನ್ನ ಮಗ ಒಂದು ಗಳಿಗೆ ರಜೆ ಹಾಕ್ತಾನೆ, ಒಂದು ದಿವಸ ರಜೆ ಹಾಕ್ತಾನೆ ನನ್ನ ಮಗ. ಯಾವ ಪಾಡತ್ತವನೆ ಅಂತ ನನ್ನ ಕಣ್ಣಲ್ಲಿ ನಾನು ನೋಡಿ ನನಗೆ ಹೊಟ್ಟೆ ಉರಿತದೆ. ಲವ್, ಒಂದೊಂದು ದಿವಸನಾರು ರಜೆ ಹಾಕು, ನೀನೇ ಸರಿ ಎಲ್ಲ ಕೆಲಸ ಮಾಡೋಣ ಅಂತ ನಾನೇ ಹೇಳ್ತೀನಿ ಕಣ್ಣು ಜಾನಕಿ. ನಾನು ಅಲ್ಲಕನ್ ಜಾನಕಿ, ಒಂದು ಚೂರಾರ ಕರುಣೆ ಬೇಡವಾ ಇವಕ್ಕೆ? ಫೋನ್ ಮಾಡಿ ಹೇಳಂತೆ, ನಾನು ಸೊಸೆ ಹೆಸ್ರು ಬರ್ಸ್ತೀನಿ, ಕೊಟ್ಬಿಡಿ, ಅದೇನು ಬರ್ಕೊಟ್ಬಿಡಿ, ನಿಮ್ಮ ದುಡ್ಡನ್ನ ನೀವು ಇಸ್ಕೊಳ್ರವ, ಬೇಡನಕ್ಕಿಲ್ಲ. ಅಯ್ಯೋ ದಮ್ಮ ಯಾಕನವ ದತ್ತ ಯಾಕನವ ಅನ್ಕೊಂಡು ನಾಟಕ ಆಟಾಳಂತಾರ. ಅವೆಣ್ಣು ಏನು ಕಣ್ಣೀರು ಬಟ್ಟ ಆಡ್ತದೆ. ಅಲ್ಲಕಂದ್ರೆ ನಾನು ಏನತ್ತೆ ಮಾಡಿದೆ ನಾನು, ಹಿಂಗೆಲ್ಲ ಇದು ಮಾಡ್ತಾರಲ್ಲತ್ತೆ, ನಮ್ಮ ಅವ್ವ ಏನೋ ಅರ್ಥನೇ ಮಾಡ್ಕೊಳಕ್ಕಿಲ್ವಲ್ಲತ್ತೆ ಅನ್ಕೊಂಡು ಅವೆಣ್ಣು ನೋಡಿದ್ರೆ ಅಷ್ಟೊಂದು ಬೇಜಾರು ಮಾಡ್ಕೊತದೆ. ಏನು ಜ್ಞಾನ ಬೇಡವ ಇವ್ರಿಗೆ?
ಅಯ್ಯೋ ಅದಕ್ಕೆ ಸುಮ್ಮನಿರಿ, ಮಾಡಿರೋದ ಹೇಳ್ಬೇಡ್ದು ಅದಕ್ಕೆ ಸರಿ. ಅದಕ್ಕೆ ಮಾಡಿರೋದ ಹೇಳ್ಬೇಡ್ದು ನಾವು. ಹೇಳ್ತೀನಿ ಕೇಳ್ಕೊಳ್ಳಿ, ಎಷ್ಟು ಸಹಾಯ ಮಾಡಿ ನೀವು ಗೊತ್ತಾ, ಎಷ್ಟು ಸಹಾಯ ಮಾಡಿ ನೀವು ಗೊತ್ತದಕ್ಕೆ ಅದನ್ನ ಬಾಯ್ ಬಿಟ್ಟು ಹೇಳ್ಬೇಡ್ದು ನಾವು. ಅಷ್ಟು ಸಹಾಯ ಮಾಡಿದ್ರೆ ನಮ್ಮನ್ನೇ ಅವಳು ಒಂದು ದಿವ್ಸ ನೆನ್ಕೊಳ್ಳಿಲ್ಲ ಅವಳು. ಅಂಥದ್ರಲ್ಲಿ ಇನ್ಯಾರನ್ನೇ ಅನ್ಕೊಂಡವಳು ಅವಳು ಮಾಡಿ ಬಂಗವ. ಆಸೆ ಹೆಸ್ರು ಏನಾರು ಅವಳು ಬರದ್ರ ಅದಕ್ಕೆ ಬೀದಿಗೆ ನಿಲ್ಲಿಸ್ತಾಳೆ ನೋಡ್ಕೊಳ್ಳಿ ಅವಳು. ಅವಳು ಬುದ್ಧಿ ನಾನು ಕಂಡೀನಿ ಮೊದಲೇ. ಇವ್ರು ನೋಡವ್ರೆ ನೋಡಿದ್ರು ಏನು ಮಾ ಅದೇನು ತಲೆಯಲ್ಲಿ ಅದೇನು ತುಂಬ್ಕೊಂಡಿದ್ದಾಳ ಕಣೆ ನಾಗಕ್ಕ, ಅದೇನು ಅಂತಾನೆ ಗೊತ್ತಾಯ್ತಿಲ್ಲ. ನೋಡೋದಕ್ಕೆ ಬೇಕಾರೆ ನಾನು ಸುಳ್ಳು ಹೇಳಿದ್ರೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಎಂಥ ಪರಿಸ್ಥಿತಿಗೆ ಬರ್ತಾರೆ ಅಂದ್ಬಿಟ್ಟು. ಸೊಸೆಗೆ ಬರದ್ರೆ ಇವ್ರು ಅತಂತ್ರ ಬೇಕನ್ನೋದಕ್ಕೆ.
ಅತಂತ್ರ ಅಲ್ದಾರೆ ಭಿಕ್ಷೆ ಬೇಡ್ಲಿ ಜಾನಕಿ. ನಾನಂತೂ ಅವಳಿಗೂ ಹೇಳ್ಬಿಡೋದೇವ, ನಮ್ಮ ಮನೆ ಒಳಗಂತ ನಾವು ಸೇರ್ಸ್ಕೊಳಕ್ಕಿಲ್ಲ ಅಂತಾನೆ ಹೇಳೋದು ನಾವು. ಇವತ್ತು ಯಾವಾಗ ಇಷ್ಟೆಲ್ಲ ಮಾಡಿದ್ರು ಅವಳಿಗೆ ಕೃತಜ್ಞತೆ ಇಲ್ದಾನೆ ಇದ್ದದು, ಮುಂದಕ್ಕೂ ಹಂಗೆ ಇದ್ಬಿಡ್ಲಿ ಕಣವ, ನಮ್ಮ ಸವಾಸಕ್ಕೆ ಬರೋದು ಬೇಡ ಕಣ್ ಜಾನಕಿ. ಇದೇನ ಮತ್ತಿ ಇಷ್ಟೊಂದು ಕಠಿಣವಾಗಿ ಮಾತಾಡ್ತಾಳಲ್ಲ ಅಂತ ಅನ್ಕೊಂಡ್ರು ಸಿಕ್ಕಿಲ್ಲ ನೀನು.
ಅಲ್ಲ ಕನತ್ಗೆ ಇರೋದಲ್ವತ್ಗೆ ಮಾತಾಡ್ತಾ ಇದ್ದೀರಿ ನೀವು, ಇಲ್ದವ್ದು ಮಾತಾಡ್ತಾ ಇದ್ದೀರಾ? ಮಾಡಿ ಬಂಗವ ಅವಳು ನಿಯತ್ತಿಲ್ಲ ಕಣತ್ಗೆ. ನಾನು ನೋಡಿಲ್ವ, ನನಗೆ ಗೊತ್ತಿಲ್ವ ನಿಯತ್ ಅದೋ ಇಲ್ವೋ ಅಂತ, ನನಗೆ ಅಷ್ಟು ಬುದ್ಧಿ ಇಲ್ವಾ, ನನಗೂ ಅರ್ಥ ಆಯ್ತದೆ ಕಣತ್ಗೆ.
ಅಯ್ಯೋ ಕರ್ಮ ಕರ್ಮ, ಹಂಗೆ ಹಿಂಗೆಲ್ಲವ ಇದು ಮಾಡ್ಕೊಂಡು ಇಷ್ಟೆಲ್ಲವ ಮಾಡಿದ್ರು ಇವಳು ಅರ್ಥ ಮಾಡ್ಕೊಳ್ಳಿಲ್ವಲ್ಲ. ಹೆಂಗೆ ಮಾಡ್ಬೇಕವ, ಹೆಂಗೆ ಮಾಡಬೇಕು? ಏನು ದಿಮಾಗ್ ತೋರಕ್ಕೆ ನಿಂತವಳಲ್ಲ ಇವಳು.
ಏನಾರು ಮಾಡ್ಕೊಳ್ಳಿ ಸುಮ್ಕಿರಿ, ಅವ್ರ ಬಗ್ಗೆ ತಲೆಗೆಡ್ಸ್ಕೊಂಡು ನಂಬ್ತಾರೆ ನಾವು.
ಆದ್ರೂ ನೀ ಎದ್ದಿರ್ಬೇಕಾ ಸುಮ್ಕಿರು. ಇವಳು ಮಾತಾಡ್ತಿದ್ಲ ಸೊಸೆ, ನಿನ್ ಸೊಸೆ
ಎಲ್ಲ ಮಾತಾಡ್ತಿದ್ದಿಲ್ಲ ಕಣತ್ಗೆ, ಮಾತಾಡ್ತಿದ್ದಿಲ್ಲ. ಅವನೇ ಬಂದ ಬರ್ತಾರೆ ಎದ್ದಿ ಕುಂತಿದ್ವ. ಅಡುಗೆ ಮಾಡಿದೆ ನಿಮ್ಮ ತಮ್ಮನ್ಗೆ ಊಟ ಮಾಡಿದ್ರೆ ಮಗ ತೊಳೆ ಗಿಳಿ ಅನ್ಕೊಂಡು ಕೂತಿದ್ದೆ. ಅಷ್ಟೊತ್ತಿಗೆ ಬಂದ. ಅವ ಹುಷಾರಿಲ್ದಾನೆ ಮನ್ಗಳು ಮೇಕೆದ್ದಿಲ್ಲ ಕಣವ ಅಂದ. ಕಾಸಿಲ್ವಲ್ಲ ಜೋಬಲ್ಲಿ, ಕಾಸು ಕೆಲ್ಸಕ್ಕೆ ಹೋಗಿಲ್ವಂತ ಹದಿನೈದು ದಿನವೇ ಜೋಬಲ್ಲಿ ಕೆಲಸ ಕಾಸಿದ್ದಿತ್ತಿಲ್ವಲ್ಲ, ಏನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ಕೆ ಅನ್ಕೊಂಡು ಬಂದು ಅವ ಬವ್ವ ಬವ್ವ ಅನ್ಕೊಂಡು ನಿಂತ್ಕೊಂಡ. ನನ್ಗೆ ಯಾಕೋ ಜೀವ ತಡೀನಿಲ್ಲ, ಹುಷಾರಿಲ್ಲ ಅಂದ್ರೆ ಅಂದ್ಬಿಟ್ಟು ಹೋಗಿ ನೋಡಿದೆ, ಮೇಕೆದ್ದಿಲ್ಲ. ಏನು ಕಣ್ಣಲ್ಲೇ ಅವ ಒಂದೊಂದು ಬೆಟ್ಟ ಆಳಕ್ಕೆ ಹೋಗವೆ, ಅಟ್ಟು ಉದ್ದ ಆಳಕ್ಕೆ. ಓ ಯಾಕೋ ಕಣ್ಣೆ ಸೋಕ್ನಾಗ ಆಗದೆ ಇರಲಿ, ಒಂದು ಇಂಜೆಕ್ಷನ್ ಮಾಡಿಸ್ಕೊಬರೋದಂತ ಕರ್ಕೊಬಂದೆ. ಕರ್ಕೊಬಂದ್ಮೇಲೆ ಹಂಗಂದ್ರು ಡಾಕ್ಟ್ರು ಚೆಕಪ್ ಮಾಡ್ಬಿಟ್ಟು ಏನೋ ಒಂದು ಒಳ್ಳೆ ದಾರಿ ಕನದ್ಕೆ. ನಾನು ಯಾವ ದೇವ್ರಿಗೆ ಹೋದ್ರು ಇವ ನನ್ನ ಮಗನಿಗೊಂದು ಕುಡಿಲ್ವಲ್ಲಪ್ಪ ಅನ್ಕೊಂಡು ಆ ನಡಿಪ ದೇವ್ರ ಕೈ ಮುಗಿತಿದೆ. ಅವು ಮಾತಾಡ್ಲಿ ಬಿಡ್ಲಿ, ಅವು ಎಲ್ಲಿದ್ರು ನಮ್ಮ ನಮ್ಮ ಮಕ್ಳನ್ನ ತಪ್ಪೋದಕ್ಕೆ.
ಅಲ್ವ ಮಗ, ಅದನ್ನ ಉಳಿಸ್ಕೊಳ ಯೋಗ್ಯತೆ ಇಲ್ಲ ಅವಕ್ಕೆ. ಇನ್ನು ಏನು ಮಾಡಿ, ಇನ್ನು ಅವನು ಕೆಲಸ ಪಲ್ಸಕ್ಕೆ ಹೋಗ್ದಾನೆ ತಂದಾಕ್ನಿಲ್ಲ ಅಂದರೆ ಮಗಿ ಹೊಟ್ಟೆಲಿರೋ ಮಗಿಗೆ ಅಚ್ಚುಕಟ್ಟಾಗಿ ಊಟ ಬೇಡವಾ? ಆ ಈಗ ನಾವು ನೋಡ್ಬೇಕಾಗಿರೋದೇನೋ ಮಗಿನ ನಿಗಾವಣೆ. ಅತ್ತಾಗಿ ಕರ್ಕೊಂಡೋಗಿ ಇರ್ಸ್ಕೊ ನೀನೇ ಮನೇಲಿ ತಗ ಇರ್ಲಂತೆ ಅಲ್ಲಯ್ಯ.
ಅಯ್ಯೋ ಅದಕ್ಕೆ ನನಗೇನದಕ್ಕೆ ಹಂಗೆ ಅನಿಸ್ತದೆ. ಇನ್ನು ನಿಗವಣೆ ತಗೊಳಕಿಲ್ಲ ಅವಳು. ಅಲ್ಲಿ ಇಲ್ಲಿ ಸುತ್ತಕ್ಕೆ ಹೋಗೋದು, ಈಗ ಏನಾರು ಒಂದು ಒಳ್ಳೆಟ್ಟು ಹೊರೆಟ್ಟು ನಂಗೆ ಆಗೋದು ಅದು ಯಾಕೆ ಬೇಕದ್ಕೆ. ಆಮೇಲೆ ನಮ್ಮ ಹಳೆ ಹಟ್ಟಿಲೆಯ ದೊಡ್ಡಪ್ಪನ ಮಗಳು ಇದಾಗ್ಬಿಟ್ಟು ನೇತಾಕಬಿಟ್ಟಿದ್ಲ ಅಂತಲ್ಲ ಅದಕ್ಕೆ ಆಗ್ಲೇಯ.
ಕಣವ ನಮ್ಮ ಒಂದೇ ಗೋಡೆ ಆ ಕಡೆ ನೆತ್ತಕ ಬಿಡ್ತಿಲ್ಲ ಅವಳು. ಕತ್ ಬಸ್ರಾಗ್ಬಿಟ್ಟು ಕತ್ ಬಸ್ರಾಗ್ಬಿಟ್ಟಿದ್ಲ ಯಾರ ಕಡೆ ಹಿಂಗೆ ಗೊತ್ತಾದ್ರೆ ಮಾನ ಮರ್ವಾದಿ ಹೋಯ್ತದೆ ಅಂದ್ಬಿಟ್ಟು ನೇತಾಕಬಿಟ್ಲು. ಹಂಗಾಗಿ ಒಸಿಯಲ್ಲ.
ಅದಕ್ಕೆ ಎದ್ರಕ್ಕೆ ನಮ್ಗೆ ಅಲ್ಲಿ ಇರ್ಸಕ್ಕೆ ಕನತ್ಕೆ. ನಿಮ್ಮ ತಮ್ಮ ಬೈತದೆ, ಅದು ಹೆಂಗೆ ಮಾಡೋರು ಕಾಣಿ, ಅವ್ರಿಗೊಂಚೂರು ಹೇಳ್ಬೇಕು ಕನತ್ಕೆ. ಬತ್ಕೆ ಇನ್ನೇನು ಡಿಸೈಡ್ ಮಾಡೋರೇನೋ, ಕರ್ಕೊಂಡು ಹೋಗದ. ನಾನು ಒಬ್ಳೆ ಕರ್ಕೊಂಡು ಹೋದ್ರೆ ಬೈತಾನೆ, ಯಾಕೆ ಕರ್ಕೊ ಬಂದಿದ್ದಿ ಅಂತ. ನೀವು ಯಾರೋ ಒಂಚೂರು ಹೇಳಿರಿ ಬನ್ನಿ.
ಸರಿ ಆಯಿತು, ಬತ್ತೀನಿ ನಡಿಯವ, ಬತ್ತೀನಿ ನಡಿ.
ನೀವೊಂದು ಎರಡು ದಿವಸ ಇರಿವ್ರಂತೆ, ಬಂದ್ರದ್ಕೆ ಅಲ್ಲೇನು ಮಾಡ್ತಿದ್ರಿ ಇಬ್ರು ಅವ್ರಲ್ಲಿ ಮಾಡ್ಕೊತಾರಂತೆ.
ಅಯ್ಯೋ ನಿಮ್ಮ ಅಣ್ಣಂಗೂ ಹೇಳಿದ ಕಣವ ನಾನು.
ಫೋನ್ ಮಾಡಂಗಂದ್ರೆ ಆಯ್ತು ನಡ್ರದ್ಕೆ.
ಸರಿ ಬವ್ವ ಬಾ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.